ನೋಡಿ ಸ್ನೇಹಿತರೆ, ಪ್ರಪಂಚದಲ್ಲೇ ಏಕಶಿಲಾ ಬೆಟ್ಟ ಅಂತ ಹೆಸರುವಾಸಿಯಾದ ಸ್ಥಳ ನಮ್ಮ ಮಧುಗಿರಿ ಬೆಟ್ಟ. ತುಮಕೂರು ಜಿಲ್ಲೆ ಮಧುಗಿರಿ ತಾಲೂಕಿನಲ್ಲಿ ಇರ್ತಕ್ಕಂಥ ನಮ್ಮ ಮಧುಗಿರಿ ಬೆಟ್ಟ ಹತ್ತೋದು ತುಂಬಾ ಕಷ್ಟ. ಇದನ್ನ ಹತ್ತೋಕ್ಕೆ ಸ್ನೇಹಿತರೆ ಎರಡು ಅವರ್ ಬೇಕು. ಕಷ್ಟಪಟ್ಕೊಂಡು ಕೆಳಗಡೆಯಿಂದ ಹತ್ತುತ್ತಾರೆ. ನೋಡಿ, ನೀವು ಈ ಜಾಗ ಏನು ನೋಡ್ತಾ ಇದ್ದೀರಾ ನೋಡಿ, ಇಲ್ಲಿಗೆ ಸ್ಟಾಪ್ ಮಾಡ್ತಾರೆ ಎಲ್ಲರೂ. ಇದು ನೋಡಿ ಸ್ನೇಹಿತರೆ, ಇದೇ ಡೇಂಜರಸ್ ಪ್ಲೇಸ್ ಇದು. ನೋಡಿ, ನಾವೇನು ಇಳಿತಾ ಇದ್ದೀವೋ ಇದು ಇಳಿಯೋ ಜಾಗ ತುಂಬ ಡೇಂಜರು. ಕೆಳಗಡೆಯಿಂದ ಹತ್ಕೊಂಡು ಬರ್ಬೋದು, ಬಟ್ ಇಲ್ಲಿ ಮಾತ್ರನ ಇಳಿಯೋದು ಮತ್ತು ಹತ್ತೋದು ತುಂಬಾ ಕಷ್ಟ. ತುಂಬ ಜನ ಇಲ್ಲಿಗಾನ ಬಂದು ವಾಪಸ್ಸು ಎಷ್ಟೋ ಜನ ಹೋಗಿದ್ದಾರೆ. ಯಾಕೆಂದರೆ ಅಲ್ಲಿ ಹತ್ತೋಕ್ಕೂ ಆಗಲ್ಲ ಸ್ನೇಹಿತರೆ, ಅಷ್ಟು ಡೇಂಜರಸ್ಸು ಈ ಜಾಗ ಇದು. ನೋಡಿ, ಮಿಸ್ಸಾಗಿ ಏನಾದರೂ ಕಾಲು ಜಾರಿರೆ ಕೆಳಗಡೆ ಬಿದ್ದರೆ ಪಕ್ಕ ಸ್ನೇಹಿತರೆ ಅವರು ಹೋದಂಗೆ ಸ್ನೇಹಿತರೆ. ನೋಡಿ, ತುಂಬಾ ಆಳ ಇದೆ. ಏನಾದರೂ ಜಾರಿ ಅನ್ನೋದು ಮಿಸ್ಸಾಗಿ ಏನೋ ಕೆಳಗಡೆ ಬಿದ್ದರೆ ಸ್ನೇಹಿತರೆ, ಯಾರೇ ಇಟ್ಕೊಂಡ್ರು ತಲೆಗೆ ಸ್ವಲ್ಪ ಏಟಾದ್ರೂ ಪಕ್ಕ ಸ್ನೇಹಿತರೆ ಹೋಗ್ತಾರೆ ಅವರು. ಆ ರೀತಿ ಇದೆ ಈ ಜಾಗ ಇದು. ನೋಡಿ, ನಾನು ಮೊಬೈಲು ಒಂದು ಕೈಯಲ್ಲಿ ಇಟ್ಕೊಂಡು ನಾನು ಹಾಗೇ ವೀಡಿಯೋ ಮಾಡ್ತಾ ಇರೋದು ನೋಡಿ ಸ್ನೇಹಿತರೆ. ತುಂಬಾ ಕಷ್ಟಪಟ್ಟಿದ್ದೀನಿ ಇಲ್ಲಿ ವೀಡಿಯೋ ಮಾಡೋಕ್ಕೆ. ತುಂಬ ಜನ ಬೈಯೋರು, ಗುರು ಮೊಬೈಲ್ ಬಿಸಾಕಿ ಫಸ್ಟ್ ಇಳೀರಿ ಅಂತ ತುಂಬ ಜನ ಬೈಯೋರು ನೋಡಿ. ಆದರೂ ನಾನು ತುಂಬಾ ಕಷ್ಟಪಟ್ಕೊಂಡು ನಿಮಗೆ ತೋರಿಸ್ಬೇಕು ಅಂತ ನಾನು ಇಲ್ಲಿ ನಾನು ವೀಡಿಯೋ ಮಾಡಿರೋದು. ನೋಡಿ, ಮಧುಗಿರಿ ಬೆಟ್ಟ ಕೆಳಗಡೆಯಿಂದ ಮುಕ್ಕಾಲು ಪರ್ಸೆಂಟ್ ಹತ್ಬೋದು ಸ್ನೇಹಿತರೆ. ಇಲ್ಲಿಂದ ಸ್ಟಾರ್ಟು ಸ್ನೇಹಿತರೆ ಹತ್ತೋದು ಮತ್ತು ಇಳಿಯೋದು. ಇದೇ ಡೇಂಜರಸ್ ಜಾಗ ಇಲ್ಲಿ. ನೋಡಿ, ಒಬ್ರು ಇಳಿತಾ ಇದ್ದಾರೆ ನೋಡಿ, ನಾನು ವೀಡಿಯೋ ಮಾಡಿದ್ದೀನಿ. ಮಿಸ್ಸಾಗಿ ಏನಾದ್ರು ಆಟ ಆಡ್ಕೊಂಡು ಏನಾದ್ರು ನೀವು ಇಳಿದ್ರೆ ಸ್ನೇಹಿತರೆ, ಇಲ್ಲೆಲ್ಲ ಆಟ ಆಡೋಂಗಿಲ್ಲ. ನೋಡಿ, ತುಂಬ ಜನ ಹುಡುಗರು ಮೇಲ್ಗಡೆ ಬಂದು ಡ್ರಿಂಕ್ಸ್ ಮಾಡ್ಕೊಂಡು ಇಳಿತಾರೆ, ಬಟ್ ಈ ಜಾಗದಲ್ಲಿ ಮಾತ್ರ ತುಂಬ ಡೇಂಜರಸ್ ಜಾಗ ಇದು. ನೋಡಿ, ಇಲ್ಲಿ ಮಾತ್ರ ಹುಷಾರಾಗಿ ನಿಧಾನಕ್ಕೆ ಇಳಿಬೇಕು. ಆ ಕಬ್ಬಣ ತುಂಬ ಜನ ಇಟ್ಕೊತಾರೆ, ಬಟ್ ಅವು ಅವೆಲ್ಲ ಮಳೇಲಿ ನೆಂದ್ಬಿಟ್ಟು ತುಕ್ಕಿಡ್ದಿರ್ತವೆ ಸ್ನೇಹಿತರೆ. ಯಾರೂ ಅದ್ರ ಮೇಲೆ ಜಾಸ್ತಿ ಪ್ರೆಷರ್ ಕೊಡಬಾರ್ದು ಸ್ನೇಹಿತರೆ. ನೋಡಿ, ನೀವು ನೋಡ್ತಾ ಇದ್ದೀರಾ ವಿಡಿಯೋದಲ್ಲಿ. ನೋಡಿ, ಇದೇ ಡೇಂಜರಸ್ ಜಾಗ ಸ್ನೇಹಿತರೆ. ಮಧುಗಿರಿ ಬೆಟ್ಟದಲ್ಲಿ ಹತ್ಬೇಕಾದ್ರೆ ಇದೇ ಡೇಂಜರಸ್ ಜಾಗ. ಯಾರೂ ವಿಡಿಯೋ ಮಾಡಿಲ್ಲ ಅಂತ ಅಂದ್ಕೊಂಡಿದ್ದೀನಿ, ಯಾಕೆಂದರೆ ಇಲ್ಲಿ ವಿಡಿಯೋ ಎಲ್ಲ ಮಾಡೋಕ್ಕಾಗಲ್ಲ. ಒಂದು ಕೈಯಲ್ಲಿ ಮೊಬೈಲ್ ಇಟ್ಕೊಂಡು ವಿಡಿಯೋ ಮಾಡೋದು ತುಂಬಾ ಕಷ್ಟ. ನೋಡಿ, ನಾನು ನಿಮಗೆ ತೋರಿಸ್ಬೇಕು ಅಂತ ನಾನು ಇಲ್ಲಿ ವಿಡಿಯೋ ಮಾಡಿದ್ದೀನಿ. ನೋಡಿ, ತುಂಬ ಜನ ಇಳಿತಾರೆ, ಯಾವ ರೀತಿಯಲ್ಲಿ ಇಳಿತಾವ್ರೆ ಅಂತ ನೀವೇ ನೋಡ್ಬೋದು. ಮಿಸ್ಸಾಗಿ ಏನೋ ಜಾರ್ ಬಿದ್ದರೆ ಸ್ನೇಹಿತರೆ, ಅವರು ಉಳ್ಳುಳ್ಕೊಂಡು ಹೋಗಿ ಪಕ್ಕ ಬಂಡಿಗೆ ತಲೆಗೇನೋ ಹೊಡ್ಕೊಂಡ್ರೆ ಹೊಡ್ಕೊಂಡ್ರೆ ಪಕ್ಕ ಅವರು ಹೋದಂಗೆ ಸ್ನೇಹಿತರೆ. ನೋಡಿ, ತುಂಬ ಡೇಂಜರಸ್ ಜಾಗ ಇದು. ತುಂಬ ವೀಕ್ ಇದ್ದರು ಹತ್ತಕ್ಕಲ್ಲ, ಹೆವಿ ದಪ್ಪ ಇರೋರು ಇದು ಹತ್ತಕ್ಕೂ ಆಗಲ್ಲ, ಇಳಿಯೋಕ್ಕೂ ಆಗಲ್ಲ. ಆ ಥರ ಇಲ್ಲಿ ಈ ಜಾಗ ಇರೋದಿಲ್ಲಿ. ತುಂಬ ಜನ ಇಲ್ಲಿ ಕೆಳಗಡೆ ಇಲ್ಲಿಗೆ ಸ್ಟಾಪ್ ಮಾಡಿಬಿಟ್ಟು ಸು ಅಲ್ಲೇ ಕುತ್ಕೊಂಡ್ಬಿಡ್ತಾರೆ ಸ್ನೇಹಿತರೆ. ನಾವು ಹೋಗಿದ್ದ ದಿವಸ ಇಬ್ಬರು ಅಲ್ಲೇ ಕೆಳಗಡೆನೇ ಕುತ್ಕೊಂಡ್ಬಿಟ್ಟಿದ್ದು, ನಮ್ಮ ಕೈಲಿ ಹತ್ತಕ್ಕಾಗಲ್ಲ ಅಂತನ. ನೋಡಿ, ಇದೇ ಡೇಂಜರಸ್ ಜಾಗ ಇದು. ಯಾರಾದರೂ ಮಧುಗಿರಿ ಬೆಟ್ಟನ ನೋಡಲೇಬೇಕು ಅನ್ನೋರು ಖಂಡಿತ ಬನ್ನಿ ಸ್ನೇಹಿತರೆ. ಆದರೆ ಹುಷಾರಾಗಿ ನೀವು ಈ ಜಾಗದಲ್ಲಿ ಹುಷಾರಾಗಿ ಹೋಗಿ. ನೋಡಿ, ಯಾವ ರೀತಿ ಇದೆ ಅಂತ ಜಾಗ ಇದು. ತುಂಬ ಡೇಂಜರಸ್ ಜಾಗ ಇದೇನೆ.
ನಾವು ಹೋಗಿದ್ದ ದಿವಸ ಸಂಡೇ ಸ್ನೇಹಿತರೆ, ತುಂಬ ಜನ ಬಂದಿದ್ದರು. ನೋಡಿ ಎಷ್ಟು ಜನ ಬಂದಿದ್ರು ಅಂದರೆ ಸ್ನೇಹಿತರೆ, ತುಂಬ ಜನ ಅರ್ಧಕ್ಕೆ ನಿಂತ್ಕೊಂಡು ಅಲ್ಲೇ ಸ್ಟಾಪ್ ಮಾಡ್ಕೊಂಡು ಹತ್ತಕ್ಕಾಗಲ್ಲ ಅಂತ ವಾಪಸ್ಸು ಹೋದರು. ನೋಡಿ, ಯಾರು ಇಲ್ಲಿ ಮೇಲ್ಗಡೆ ನೋಡಿಲ್ದರು, ಹೊಸದಾಗಿ ಯಾರಾದರೂ ನೋಡಿಲ್ದರು ಖಂಡಿತ ಮೇಲೆ ಹೋಗಲೇಬೇಕು ಅನ್ನೋರು ಖಂಡಿತ ಹೋಗಿ ನೋಡ್ಕೊಂಬರ್ತಾರೆ ಸ್ನೇಹಿತರೆ. ನೋಡಿರೋರು ಮತ್ತೆ ಮತ್ತೆ ರಿಪೀಟ್ ಯಾರೂ ಹೋಗೋದಿಲ್ಲ. ಯಾಕೆಂದರೆ ಮೇಲ್ಗಡೆ ಏನು ಅಂಥದ್ದು ದೇವಸ್ಥಾನ ಏನೂ ಇಲ್ಲ ಸ್ನೇಹಿತರೆ. ಹಳೆ ಮಂಟಪಗಳಿದ್ದಾವೆ. ಅಲ್ಲಿಂದ ಮೇಲ್ಗಡೆ ನಾವು ನೋಡ್ತೀವಲ್ಲ, ಅದೇ ಖುಷಿ ನಮಗೆ. ಅಷ್ಟು ಮೇಲೆ ಹೋಗ್ಬಿಟ್ಟು ನಾವು ಕೆಳಗಡೆ ನೋಡ್ತೀವಲ್ಲ, ಅದೊಂಥರ ಖುಷಿ ಸಿಗುತ್ತೆ ಅಷ್ಟೇ. ಅದಕ್ಕೋಸ್ಕರ ನಾವು ಮಧುಗಿರಿ ಬೆಟ್ಟ ಹತ್ಬೇಕು ಅಷ್ಟೇ. ಅಲ್ಲೇನು ದೇವಸ್ಥಾನ ಏನೂ ಇಲ್ಲ ಸ್ನೇಹಿತರೆ, ಹಳೆ ಮಂಟಪಗಳಿದ್ದಾವೆ ಅಷ್ಟೇ. ನೀವು ವಿಡಿಯೋ ಹಾಕಿದ್ದೀನಿ ಸ್ನೇಹಿತರೆ, ಈ ಬ್ಯಾಕಲ್ಲಿ ಒಂದು ಎಪಿಸೋಡ್ ವಿಡಿಯೋ ಬಂದಿದೆ ನೋಡಿ ಸ್ನೇಹಿತರೆ. ಅದರಲ್ಲಿ ನಾನು ಇದು ಇಂಪಾರ್ಟೆಂಟ್ ಅಲ್ವಾ, ಯಾಕೆಂದರೆ ಹತ್ತೋದು ಇಳಿಯೋದು ಇದೇ ಡೇಂಜರಸ್ ಜಾಗ ಅಂತನ ನಿಮಗೆ ತೋರ್ಸೋಕ್ಕೋಸ್ಕರ ನಾನು ಇದನ್ನು ನಾನು ಎಪಿಸೋಡ್ ಎರಡನೇ ವಿಡಿಯೋ ಹಾಕ್ತಾ ಇರೋದು. ನೋಡಿ, ತುಂಬ ಡೇಂಜರಸ್ ಜಾಗ ಇದು. ಅಲ್ಲಿ ಸೇಫ್ಟಿ ಏನೂ ಇಲ್ಲ. ಯಾಕೆಂದರೆ ಸೇಫ್ಟಿ ಮಾಡ್ಸೋಕ್ಕೆ ಕೆಳಗಡೆಯಿಂದ ಏನಾದರೂ ತರಬೇಕಲ್ವಾ, ಕಬ್ಬಣ ಪೀಸ್ಗಳೆಲ್ಲ ಯಾರು ತರ್ತಾರೆ ಹೇಳಿ? ಅಲ್ಲಿ ತಂದು ವೆಲ್ಡಿಂಗ್ ಮಾಡಿ ತುಂಬಾ ಕಷ್ಟ. ಅಲ್ಲಿಂದ ಕೆಳಗಡೆ ಹಿಡ್ಕೊಂಬರೋರು ಯಾರು ಹೇಳಿ? ನೀವು ದಿನಕ್ಕೆ ಬೇಕಾದ್ರೆ ಹತ್ತು ಸಾವಿರ ಕೊಡ್ತೀನಿ ಅಂದರೆ ಹಿಡ್ಕೊಂಬರೋರು ಯಾರೂ ಇಲ್ಲ ಸ್ನೇಹಿತರೆ. ತುಂಬಾ ಕಷ್ಟ. ಕೆಳಗಡೆಯಿಂದ ನಾ ಐಟಮ್ಗಳೆಲ್ಲ ಹೊತ್ಕೊಂಬರೋದು ಅಂದರೆ ತುಂಬಾ ಕಷ್ಟ. ಒಂದು ಲೀಟ್ರು ನೀರು ತರೋಕ್ಕೆ ನಾವು ತುಂಬ ಸುಸ್ತಾಗ್ತೀವಿ. ಇನ್ನು ಈ ಕಬ್ಬಿಣದ ಪೀಸು ಎಲ್ಲ ತರೋದು ತುಂಬಾ ಕಷ್ಟ ಸ್ನೇಹಿತರೆ. ಅದಕ್ಕೆ ಸೇಫ್ಟಿ ಯಾರೂ ಮಾಡಿಲ್ಲ ನೋಡಿ. ಇಲ್ಲಿಗೆ ಮಾತ್ರ ವಯಸ್ಸಾದವರು ಖಂಡಿತ ಯಾರೂ ಹೋಗೋಕ್ಕೆ ಹೋಗಬೇಡಿ. ಯಾಕೆಂದರೆ ಇಲ್ಲಿ ಇರೋ ಜಾಗ ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಯಾವ ರೀತಿ ಇದೆ ಅಂತನ. ತುಂಬ ಜನ ಅಲ್ಲಿ ಕಬ್ಬಿಣದ ಪೀಸ್ಗಳನ್ನ ಇಟ್ಕೊತಾರೆ, ಬಟ್ ಯಾರೂ ಇಟ್ಕೋಬೇಡಿ. ಯಾಕೆಂದರೆ ಅದು ತುಂಬ ವರ್ಷಗಳ ಕಾಲ ಅದು ತುಕ್ಕಿಡ್ದ್ಬಿಟ್ಟು ಒಳಗಡೆ ಗೊತ್ತಾಗೋದಿಲ್ಲ ಸ್ನೇಹಿತರೆ. ನಾವು ಇಟ್ಕೊಂಡ್ರೆ ಪ್ರೆಷರ್ಗೆ ಕಿತ್ಕೊಂಡ್ಬಿಟ್ರೆ ಏನು ಮಾಡೋದು ಹೇಳಿ? ಕೆಳಗಡೆ ಖಂಡಿತ ನಾವು ಬಿದ್ದುಬಿಡ್ತೀವಿ. ಯಾರು ದಯವಿಟ್ಟು ಅದನ್ನ ಇಟ್ಕೊಳಕ್ಕೆ ಹೋಗಬೇಡಿ. ನೋಡಿ, ಒಂದು ಕೈ ಮೊಬೈಲ್ ಇಟ್ಕೊಂಡು ನಾನು ವೀಡಿಯೋ ಮಾಡ್ಕೊಂಡು ನಿಮಗೆ ತೋರಿಸ್ಬೇಕಂತ ನಾನು ಇದನ್ನು ವೀಡಿಯೋ ಮಾಡಿರೋದು. ನೋಡಿ, ಇದೇ ಡೇಂಜರಸ್ ಜಾಗ ಮಧುಗಿರಿ ಬೆಟ್ಟದಲ್ಲಿ ಹತ್ತೋದು ಇಳಿಯೋದು ಇದೇ ಮೇನ್ ಸ್ನೇಹಿತರೆ. ಇದೊಂದು ನಾವು ಹತ್ತೋಗ್ಬಿಟ್ರೆ ಮುಂದಕ್ಕೆ ಆರಾಮಾಗಿ ಹೋಗ್ಬೋದು. ಈ ಜಾಗನ ಮಾತ್ರ ನಾವು ಯಾರ ಜೊತೆನೂ ಜಾಸ್ತಿ ಮಾತಾಡ್ದಂಗೆ ಸೈಲೆಂಟಾಗಿ ಒಬ್ಬೊಬ್ಬರೇ ಹೋಗಿ ಹತ್ ಹತ್ತಬೇಕು ಮತ್ತು ಇಳಿಬೇಕು ಸ್ನೇಹಿತರೆ. ನೋಡಿ, ತುಂಬಾ ಕಷ್ಟ ಮಧುಗಿರಿ ಬೆಟ್ಟ ಹತ್ತೋದು. ನಾವು ಹೇಳ್ಬೋದು ಏ ಹತ್ಬಿಡ್ಬೋದು ಅಂತನ, ಬಟ್ ಎರಡು ಅವರ್ ಪಕ್ಕ ಬೇಕು ಸ್ನೇಹಿತರೆ. ಅಲ್ಲಲ್ಲೇ ಒಂದು ಒಂದು ಎರಡು ನಿಮಿಷ ನಾವು ರೆಸ್ಟ್ ಹಾಕೊಂಡು ಹತ್ತಬೇಕು ಅಂದರೆ ಖಂಡಿತ ಎರಡು ಅವರ್ ಬೇಕು. ನೋಡಿ, ನಾವು ಮತ್ತು ನಮ್ಮ ಸ್ನೇಹಿತರು ನೋಡಿಲ್ಲ ಅಂತ ನಾನು ಅವ್ರ ಜೊತೆ ಹೋಗಿ ನಾನು ಮಧುಗಿರಿ ಬೆಟ್ಟ ನೋಡಿರೋದು. ಖಂಡಿತ ನೆಕ್ಸ್ಟ್ ಟೈಮ್ ಹೋಗ್ತೀನೋ ಹೋಗಲ್ವೋ ಗೊತ್ತಿಲ್ಲ ಸ್ನೇಹಿತರೆ. ನಾನು ಸುಮ್ಮನೆ ನೋಡಬೇಕು ಅಂತ ಖಂಡಿತ ಮಧುಗಿರಿ ಬೆಟ್ಟಕ್ಕೆ ಹೋಗಲ್ಲ, ಯಾಕೆಂದರೆ ಅದು ಹತ್ತೋದೇ ತುಂಬಾ ಕಷ್ಟ. ಆದರೂ ನಾನು ಮೇಲ್ಗಡೆ ಹೋದಾಗ ಅಲ್ಲಿಂದ ನೋಡ್ಕೊಂಡು ವಾಪಸ್ ರಿಟರ್ನ್ ಬರ್ಬೇಕಾದ್ರೆ ನಂದು ಸೆಲ್ಫಿ ಸ್ಟಿಕ್ಕು ಕಳೆದು ಹೋಗ್ಬಿಡ್ತು ಸ್ನೇಹಿತರೆ. ತುಂಬ ಬೇಜಾರಾಯಿತು.
ನೋಡಿ ಈ ಗೋಡೆ ಸ್ನೇಹಿತರೆ, ಇದೇ ನಮಗೇನಾದ್ರು ಮಳೆ ಗಿಳೆ ಬಂದಾಗ ಏನಾದ್ರೂ ನಾವು ಈ ಗೋಡೆಯನ್ನು ಮುಟ್ಟಬಾರ್ದು ಸ್ನೇಹಿತರೆ. ಯಾಕೆಂದರೆ ಕೆಳಗಡೆ ನೆಂದ್ಬಿಟ್ಟಿರುತ್ತೆ. ನಾವು ಇಟ್ಕೊಳೋ ಪ್ರೆಷರ್ಗೆ ಕಿತ್ಕೊಂಡ್ಬಿಟ್ರೆ ಸ್ನೇಹಿತರೆ ನಾವು ಅಷ್ಟೇ ಕೆಳಗಡೆ ಖಂಡಿತ ಬೀಳ್ತೀವಿ. ಯಾರು ಈ ಗೋಡೆ ಯಾರು ಇಟ್ಕೊಳಕ್ಕೆ ಹೋಗಬೇಡಿ. ಯಾಕೆಂದರೆ ಆ ಗೋಡೆ ಮಳೆಗಾಲದಲ್ಲಿ ಏನಾದರೂ ನಾವು ಹೋಗ್ಬಿಟ್ರೆ ನೆಂದ್ಬಿಟ್ರೆ ಕೆಳಗಡೆ ಫುಲ್ ಕಿತ್ಕೊಂಡು ಬೀಳುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ನಾನು ಹೇಳ್ತಿದ್ದೀನಿ. ನೋಡಿದ್ರಲ್ಲ ಸ್ನೇಹಿತರೆ ಹೇಗಿದೆ ಅಂತನಾ. ಓಕೆ, ಕೊನೆ ತನಕ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.